ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತು ಏನುಂಟು ಅಂದರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಅವರು ನಿಮ್ಮ ಜೊತೆ ಇರಬಹುದು ಅಥವಾ ನಿಮ್ಮ ಜೊತೆ ಇದ್ರೂ ಅವರು ಮುಂಚಿನ ಥರ ನಿಮ್ಮ ಜೊತೆ ಚೆನ್ನಾಗಿ ಇಲ್ಲದೇ ಇರ್ಬೋದು. ನಿಮ್ಮ ಸಂಬಂಧ ಬರ್ಬರ್ತಾ ಯಾಕೋ ಸ್ವಲ್ಪ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರ್ಬೋದು. ಮತ್ತು ಕೆಲವರಲ್ಲಿ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು. ಮತ್ತು ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಮ್ಮ ಬಗ್ಗೆ ಅವರು ನಿಜವಾಗಿಯೂ ಏನು ಅಂದ್ಕೊಳ್ತಾ ಇದ್ದಾರೆ, ನಿಜವಾದ ಅವರ ಮನಸ್ಸಿನ ಭಾವನೆ ಏನುಂಟು ನೋಡಿ. ಒಬ್ಬರು ನೀವೀಗ ಒಟ್ಟಿಗೆ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಇರ್ಬೋದು, ಅಥವಾ ಸಪರೇಷನಲ್ಲಿ ಇರ್ಬೋದು ನೀವಿಬ್ಬರು. ಆದರೆ ಅವರ ಮನಸ್ಸಿನ ಭಾವನೆ ಏನು, ಏನು ಅಂದ್ಕೊಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಅವರ ನಿಜವಾದ ಮನಸ್ಸಿನ ಭಾವನೆ ಏನು, ಏನು ಅವರು ನಿಮ್ಮ ಬಗ್ಗೆ ಅಂದ್ಕೊಳ್ತಾ ಇದ್ದಾರೆ ಅದು ತಿಳಿಯೋದ್ರಿಂದ ನಿಮಗೆ ಏನು ರಿಯಾಲಿಟಿ ಏನಾಗ್ತಾ ಉಂಟು ಅನ್ನೋದೊಂದು ಕ್ಲಾರಿಟಿ ಸಿಗುತ್ತೆ. ಅದರಿಂದ ನಿಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಹಾಗೆಯೇ ನೀವು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಇಲ್ಲಿ ನಾನು ಹೇಳ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಸಮಸ್ಯೆ ಬಗೆಹರಿಸಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಅಡೆತಡೆಗಳು ಆದಷ್ಟು ಬೇಗ ನಿವಾರಣೆಯಾಗಲಿ. ನೀವು ಅಂದುಕೊಂಡ ಥರ ನಿಮ್ಮವರ ಜೊತೆ ಇರುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ನಾನು ಎರಡು Smily ಫ್ಲವರ್ಸನ್ನು ತೋರಿಸಿದ್ದೇನೆ, ನಗುವ ಹೂಗಳನ್ನು ತೋರಿಸಿದ್ದೇನೆ. ಒಂದು ಪಿಂಕ್ ಕಲರ್, ಹಾಗೆಯೇ ಮತ್ತೊಂದು ಸ್ಕೈ ಬ್ಲೂ ಕಲರ್. ಇದರಲ್ಲಿ ನೋಡಿ, ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನೆಸ್ಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ಇಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರ ಈ ಎರಡು ನಗುವ Smily ಫ್ಲವರ್ಸಲ್ಲಿ ಯಾವ ಒಂದು ಫ್ಲವರ್ಸ್ ನಿಮಗೆ ಆಕರ್ಷಣೆ ಆಗ್ತಾ ಉಂಟು, ಯಾವ ಒಂದು ಫ್ಲವರ್ಸನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮಗೆ ಪ್ರಾರ್ಥನೆ ಮಾಡಿದ ನಂತರ ಮನಸ್ಸಿಗೆ ಬರುತ್ತೆ. ಆ ಒಂದು Smily ಫ್ಲವರನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರು ಇಲ್ಲಿ ಪಿಂಕ್ ಕಲರ್ Smily ಫ್ಲವರ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ಇಲ್ಲಿ ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನೀವು ತುಂಬ ಪ್ರೀತಿಗೆ ಗೌರವವನ್ನು ಕೊಡ್ತೀರಾ. ನಿಮ್ಮ ನಡೆ ಇರ್ಬೋದು, ನುಡಿ ಇರ್ಬೋದು, ಅಂದರೆ ಟೋಟಲ್ ಆಗಿ ಒಂದು ಸತ್ಯದ ದಾರಿಯಲ್ಲಿರುತ್ತೆ. ಅಂದರೆ ಸತ್ಯನೇ ಹೇಳ್ತಾ ಇರ್ತೀರಾ.
ಅಂದರೆ ನೀವು ಸತ್ಯಕ್ಕೆ ತುಂಬ ಮಹತ್ವ ಕೊಡ್ತೀರಾ, ಪ್ರೀತಿಯಲ್ಲಿ ಯಾವತ್ತೂ ಕೂಡ ನೀವು ಮೋಸ ಮಾಡಲ್ಲ. ಹಾಗೆಯೇ ಮೋಸ ಮಾಡುವವರನ್ನು ನೋಡಿದ್ರೂ ನಿಮಗೆ ಆಗಲ್ಲ. ಇದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೂ ಚೆನ್ನಾಗಿ ಗೊತ್ತು. ಅಂದರೆ ತಪ್ಪು ಮಾಡಿದಾಗ ನೀವು ಹೇಗೆ ಕ್ಷಮೆ ಕೊಡ್ತೀರಾ, ಆದರೆ ಯಾವತ್ತು ಅವರ ಪ್ರೀತಿಗೆ ಮೋಸ ಆಗುತ್ತೆ, ನೀವು ಅವರಿಗೆ ಚೀಟ್ ಮಾಡ್ತೀರಾ, ಆವಾಗ ಅವರಿಗೆ ಗೊತ್ತುಂಟು ನೀವು ಅವರನ್ನು ಲೈಫಲ್ಲಿ ಅಕ್ಸೆಪ್ಟ್ ಮಾಡಲ್ಲ ಅಂತ. ಸೊ ಹಾಗಾಗಿ ಇಲ್ಲಿ ಅವರು ಪ್ರೀತಿಗೆ ಮೋಸ ಮಾಡ್ತಾ ಇಲ್ಲ, ದೂರ ಆಗಿಬಹುದು ಕೆಲವರು ಇಲ್ಲಿ, ಅಥವಾ ಚೆನ್ನಾಗಿ ಇದ್ರೂ ನಿಮ್ಮ ಜೊತೆ ಸ್ವಲ್ಪ ರಿಲೇಷನ್ಶಿಪ್ ಅವರ ಜೀವನದಲ್ಲಿ ಇರುವಂತಹ ಅಡೆತಡೆಗಳಿರ್ಬೋದು, ನೋವು ಇರ್ಬೋದು, ಕೆಲವೊಂದು ಸಮಸ್ಯೆ ಇರ್ಬೋದು, ಅದರಿಂದ ಅವರು ದೂರ ಇರ್ಬೋದು ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರ್ಬೋದು. ಅದು ಬಿಟ್ಟು ನಿಮಗೆ ಮೋಸ ಮಾಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಯಾವತ್ತೂ ಇಲ್ಲ. ಹಾಗೆ ಮಾಡದಿದ್ದರೆ ಅವರನ್ನು ನೀವು ನಿಮ್ಮ ಲೈಫಲ್ಲಿ ಯಾವತ್ತೂ ಸ್ವೀಕಾರ ಮಾಡಲ್ಲ ಅನ್ನೋದು ಕೂಡ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತೊಂದು ಇಲ್ಲಿ ಏನಂದರೆ, ನೀವು ತುಂಬ ನಂಬ್ತೀರ ನಿಮ್ಮವರನ್ನು. ಯಾವತ್ತೂ ಕೂಡ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿಗೆ ನೋವು ಕೊಟ್ಟಿಲ್ಲ. ತುಂಬ ಆಲೋಚನೆ ಮಾಡ್ತೀರಾ. ನೀವು ಏನಾದರೂ ಅವರನ್ನು ಕ್ವಶನ್ ಕೇಳೋದಾದರೂ ಇರ್ಬೋದು, ಅಥವಾ ಕೆಲವೊಂದು ಸಲ ಅವ್ರು ನಿಮ್ಮನ್ನು ಮೀಟ್ ಮಾಡ್ತೀನಿ ಅಥವಾ ಇನ್ಯಾವುದೋ ಒಂದು ನೀವು ಹೇಳಿರ್ತೀರ, ಸೊ ಅದು ಮಾತನ್ನು ತಪ್ತಾರೆ. ಬಟ್ ನೀವು ಅವರ ಮನಸ್ಸಿಗೆ ನೋವಾಗುತ್ತೆ ಅಂತ ಅದನ್ನು ಕೆಣಕಲಿಕ್ಕೆ ಹೋಗಲ್ಲ. ಸೊ ಸೈಲೆಂಟಾಗಿ ಬಿಡ್ತೀರಾ ನೀವು. ಅಂದರೆ ನಿಮಗೆ ಯಾವತ್ತೂ ಕೂಡ ಅವರಿಗೆ ನೋವು ಕೊಡಬೇಕು ಅಂತ ಮನಸ್ಸಿನಲ್ಲಿ ಇಲ್ಲ. ಹಾಗಾಗಿ ನೋಡಿ, ಅವರಿಗೆ ಕೂಡ ಆ ಗುಣ ನಿಮ್ಮದು ಇಷ್ಟ ಆಗುತ್ತೆ. ಏನಕ್ಕಂದರೆ ಯಾವತ್ತೂ ನಿಮ್ಮನ್ನು ಆ ಥರ ಯಾಕೆ ಮಾಡಿದೆ, ಈ ಥರ ಯಾಕೆ ಮಾಡಿದೆ ಅಂತ ಅವರನ್ನು ನೀವು ಕ್ವಶನ್ ಮಾಡಲ್ಲ. ಹಾಗೆಯೇ ಅವರ ಮನಸ್ಸನ್ನು ನೀವಿಲ್ಲಿ ಅರ್ಥ ಮಾಡ್ಕೊಳ್ತೀರಾ, ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡ್ತೀರಾ. ಕೂಡ ನಿಮ್ಮ ಮನಸ್ಸಿನ ಭಾವನೆಗೆ ವ್ಯಾಲ್ಯೂ ಕೊಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಅದು ಬೇಕಾಗಿ ಆಗಲ್ಲ, ಒಂದು ಸಿಚುವೇಶನ್ ಆಗಿ ಕ್ರಿಯೇಟ್ ಆಗಿರುತ್ತೆ. ಆ ಥರ ಆಗಿ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಕ್ಲಾಶಸ್ ಎಲ್ಲ ನಡೆದಿರಬಹುದು. ನೋಡಿ, ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವರು ಯಾವ ಥರ ಅಂದರೆ ನೋಡಿ, ಕೆಲವೊಂದು ಸಲ ಸಮಸ್ಯೆ ಬಂದಾಗ ಸ್ವಲ್ಪ ಡೆಲ್ ಆಗ್ತಾರೆ, ಅಡೆತಡೆಗಳಿದ್ದಾಗ ಏನೂ ಬೇಡ ಅಂತ ಅವರ ಮನಸ್ಸಿನಲ್ಲಿ ಅನಿಸುತ್ತೆ. ಬಟ್ ಏನು ಅವರು ಅವರ ಮನಸ್ಸಿನಿಂದ ಹೇಳಿರ್ತಾರೆ ನೋಡಿ, ನಿಮಗೆ ಒಂದು ಪ್ರಾಮಿಸ್ ಮಾಡಿರ್ಬೋದು, ನಾನು ಈ ಥರ ಇರ್ತೇನೆ ಲೈಫಲ್ಲಿ, ಈ ಥರ ನಿಮ್ಮನ್ನು ನೋಡ್ಕೊಳ್ತೇನೆ, ಸೊ ಇಲ್ಲ ನಾನು ಯಾವತ್ತೂ ಮೋಸ ಮಾಡಲ್ಲ, ಸೊ ಕಮಿಟ್ಮೆಂಟ್ ಪಕ್ಕ, ಈ ಥರ ಎಲ್ಲ ಹೇಳಿರ್ಬೋದು ಅವರು. ಈ ಥರ ಹೇಳಿದರೆ ಅವರು ಯಾವತ್ತೂ ಮಾತು ತಪ್ಪಲ್ಲ, ಯಾವುದೇ ಒಂದು ರೀತಿಯಿಂದಲಾದರೂ ಅದನ್ನು ನಡೆಸೇ ನಡೆಸ್ತಾರೆ. ಅಂದರೆ ಯಾವತ್ತೂ ಒಂದು ಹೇಳಿದ ಮಾತನ್ನು ತಪ್ಪಲ್ಲ ಅವರು ಮನಸ್ಸಾರೆ ಹೇಳಿದರೆ. ಕೆಲವೊಂದು ಸಲ ಅವರು ನಿಮಗೆ ಅನಿಸ್ಬೋದು ಅದು ತಾತ್ಕಾಲಿಕ, ಅವರು ತಪ್ಪಿದ ಥರ, ಅವರು ನಿಮಗೆ ನೋವು ಕೊಟ್ಟ ಥರ ಅನಿಸ್ಬೋದು, ಅದು ತಾತ್ಕಾಲಿಕವಾಗಿರುತ್ತೆ, ಅದು ಪರ್ಮನೆಂಟ್ ಅಲ್ಲ. ಸೊ ಪರ್ಮನೆಂಟಾಗಿ ಅವರು ಏನು ಹೇಳಿದ್ದಾರೆ ನಿಮಗೆ ಅದನ್ನು ಯಾವುದೇ ಒಂದು ಕಾರಣಕ್ಕದು ಹೇಗಾದರೂ ಮಾಡೇ ಮಾಡ್ತಾರೆ ಅವರು.
ನಿಮ್ಮನ್ನು ತುಂಬ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ. ನಿಮಗೆ ಪ್ರಾಬ್ಲಮ್ ಕೊಡಬೇಕು ಅಂತ ಏನೂ ಇಲ್ಲ ಅವರ ಮನಸ್ಸಿನಲ್ಲಿ. ಕೆಲವೊಂದು ಸಲ ಅವರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅವರು ಇದನ್ನು ಅಂದರೆ ನಿಮ್ಮಿಂದ ದೂರ ಇಡಲಿಕ್ಕೂ ಅವರು ತಯಾರಿದ್ದಾರೆ. ಅಂದರೆ ನೀವು ಚೆನ್ನಾಗಿರಬೇಕು. ಮತ್ತು ಇನ್ನೊಂದು ಕಡೆ ನಿಮ್ಮಿಬ್ಬರ ಪ್ರೀತಿಯನ್ನು ಉಳಿಸ್ಕೊಡ್ಲಿಕ್ಕೂ ಅವರಿಗೆ ಗೊತ್ತುಂಟು, ಅವರು ಅದಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮಿಬ್ಬರ ಜೀವನ ನೀವು ಅಂದುಕೊಂಡ ಥರನೇ ಇರುತ್ತೆ. ಆದರೆ ಇಲ್ಲಿ ಯಾವುದೇ ಒಂದು ಡೌಟ್ ಇರಬಾರ್ದು. ಏನೇ ಒಂದು ಡೌಟ್ ಇದ್ರೂ, ಏನೇ ಒಂದು ಕೇಳಬೇಕಿದ್ರೂ ಕೇಳಿ ಕ್ಲಾರಿಟಿ ಮಾಡ್ಕೊಳ್ಳಿ. ಇಲ್ಲಿ ಅಂದರೆ ಸತ್ಯ ಇರಬೇಕು ಪ್ರೀತಿಯಲ್ಲಿ, ಆವಾಗ ಮಾತ್ರ. ಅಂದರೆ ನೀವು ಮನಸ್ಸಿನಲ್ಲಿ ಯಾವುದೇ ಒಂದು ನೋಡಿ, ನೀವೇನೇ ಕ್ವಶನ್ ಮಾಡಲ್ಲ, ನಾನು ಆಗ ಹೇಳಿದೆ ಅಲ್ಲ. ಸೊ ಕೆಲವೊಂದು ಸಲ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ, ಆದರೆ ನೀವು ಪಾಪ ಅವ್ರು ಎಲ್ಲಿ ನೊಂದ್ಕೊಳ್ತಾರೆ, ಏನು ಅಂದ್ಕೊಳ್ತಾರೆ ಅಂತ ನೀವು ಏನೂ ಕೇಳಲ್ಲ. ಸೊ ಆ ಥರ ಇರಬೇಡಿ, ಕೇಳಿ. ಅವ್ರು ಮೀಟ್ ಆದಾಗ ಅಥವಾ ಏನೇ ಒಂದು ಸಮಸ್ಯೆ ತುಂಬ ರ್ಯಾಶ್ ಆಗಿ ಮಾತನಾಡಬೇಡಿ. ಮತ್ತು ಕೇಳಿದ್ದನ್ನೇ ನೀವು ಪದೇ ಪದೇ ಕೇಳಲ್ಲ, ಮತ್ತು ಕೆಲವೊಂದು ಸಲ ಕೇಳುವಂಥ ರೀತಿ ಅದು ಮನಸ್ಸಿಗೆ ನೋವಾಗೋ ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ಇದರ ಬಗ್ಗೆ ಆಲೋಚನೆ ಮಾಡಿ, ಸ್ವಲ್ಪ ನಿಮ್ಗೆ ಏನು ಬೇಕು ಕ್ಲಾರಿಟಿ ಅದನ್ನು ಅವರಿಂದ ಪಡ್ಕೊಳ್ಬಹುದು. ಆವಾಗ ಈ ಪ್ರೀತಿಯಲ್ಲಿ ಕೂಡ ಒಂದು ನಂಬಿಕೆ ಇರುತ್ತೆ, ಸ್ಟ್ರಾಂಗ್ ಆಗಿ ಇರುತ್ತೆ. ಈ ಪ್ರೀತಿ ಸಕ್ಸಸ್ ಆಗಬೇಕು. ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಇರ್ಬೋದು, ಅವ್ರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರ್ಬೋದು. ಇಲ್ಲಿ ಏನಂದರೆ ನೀವು ನಿಮ್ಮ ಇಷ್ಟ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಿ, ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸಿಂದ ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಪ್ರಾಬ್ಲಮ್ಸ್ ಕೂಡ ಅಂದರೆ ದೂರ ಆಗುತ್ತೆ. ನೋಡಿ, ನಿಮ್ಮ ಈ ಪ್ರೀತಿ ಇದ್ದ ಥರನೇ ಇರಲ್ಲ. ಇವಾಗ ನೀವು ತುಂಬ ದುಃಖದಲ್ಲಿರ್ಬೋದು ಅಥವಾ ಏನೋ ಒಂದು ನಿಮಗೆ ಡೌಟ್ ಇರ್ಬೋದು. ಸೊ ಈ ಥರ ಇರಲ್ಲ, ತುಂಬ ಬದಲಾವಣೆಯನ್ನು ಕಾಣ್ತೀರಾ ವೆರಿ ಸೂನು. ತುಂಬ ನಿಮ್ಮಲ್ಲಿ ಮತ್ತು ಅವರಲ್ಲಿ ಒಂದು ಪಾಸಿಟಿವ್ ಚೇಂಜ್ ಅನ್ನೋದು ಇರುತ್ತೆ. ಈ ಲೈಫು ತುಂಬ ಚೆನ್ನಾಗಿರುತ್ತೆ ನಿಮ್ಮಿಬ್ಬರದ್ದು. ಇವಾಗ ನೀವು ಸ್ವಲ್ಪ ಕ್ಲಾಶಸ್ ನಡೀತಾ ಇದ್ರೂ ಪ್ರಾರ್ಥನೆ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನೋಡಿ, ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರಾ, ನಿಮಗೆ ವಿಡಿಯೋ ನೋಡುವಾಗ ಹೌದು ಇದು ನನಗೆ ಅನ್ವಯ ಆಗುತ್ತೆ, ಈ ಥರ ಆಗ್ತಾ ಉಂಟು ನಮ್ಮ ಲೈಫಲ್ಲಿ ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಅದರ ಮೇಲೆ ಕನ್ಸಿಡರ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿ, ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ನಿಮ್ಮ ಹುಡುಗ ಹುಡುಗಿ ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ಎರಡನೇ ಸ್ಕೈ ಬ್ಲೂ Smily ಫ್ಲವರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನೀವು ತುಂಬ ಆಲೋಚನೆ ಮಾಡ್ತೀರಾ, ಪ್ರತಿಯೊಂದು ವಿಷಯಕ್ಕೂ ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬ ಅಳ್ತೀರಾ, ಕೂಗ್ತೀರಾ, ತುಂಬ ಟೆನ್ಷನ್ ಮಾಡ್ಕೊಳ್ತೀರಾ. ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ನಿಮ್ಮನ್ನು ತುಂಬ ಚೆನ್ನಾಗಿ ಅಂದರೆ ನಿಮ್ಮನ್ನು ಒಂದು ಟಾಪ್ ಪೊಸಿಷನಲ್ಲಿ ಇಟ್ಟು ಒಂದು ನಿಮ್ಮನ್ನು ರಾಜ ರಾಣಿ ಥರ ಇಟ್ಕೊಂಡು ನೋಡ್ತಾರೆ. ಕೆಲವೊಂದು ಸಲ ಇಲ್ಲಿ ಹೊಂದಾಣಿಕೆಯ ಪ್ರಾಬ್ಲಮ್ ಇರ್ಬೋದು, ಅಥವಾ ಏನೋ ಒಂದು ಸಮಸ್ಯೆಯಿಂದ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಗ್ಯಾಪ್ ಇರ್ಬೋದು, ಸಪರೇಷನ್ ಇರ್ಬೋದು. ಮತ್ತು ನಿಮ್ಮವರಿಗೆ ಗೊತ್ತುಂಟು, ನೀವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿದ್ರೂ ನೀವು ಅದನ್ನು ಫೇಸ್ ಮಾಡ್ತೀರಾ. ಹಾಗೆಯೇ ನಿಮಗೆ ಎಲ್ಲನೂ ಫೇಸ್ ಮಾಡುವಂತಹ ಕೆಪಾಸಿಟಿ ಉಂಟು, ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಅವರ ಲೈಫಲ್ಲಿ ಯಾವತ್ತಿದ್ರೂ ಸಿಗ್ತೀರಾ, ನೀವು ಅವರ ಲೈಫಲ್ಲಿ ಇರ್ತೀರಾ ಅನ್ನೋದು ಅವರಿಗೆ ಆಟೋಮೆಟಿಕ್ಕಾಗಿ ಗೊತ್ತಾಗಿದೆ. ಆದರೆ ಇಲ್ಲಿ ಒಂದು ಏನಂದರೆ ನೋಡಿ, ನೀವು ಸ್ವಲ್ಪ ಇಲ್ಲಿ ಅದೇ ನಾನು ಹೇಳಿದೆಲ್ಲ, ನೀವು ಕೂಗ್ತೀರಾ, ಅಳ್ತೀರಾ, ಎಲ್ಲ ಮಾಡ್ತೀರಾ, ಆದರೆ ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ಈ ಪ್ರೀತಿಯ ಮೇಲೆ ನಿಮಗೇನೆ ನಂಬಿಕೆ ಇಲ್ಲ. ಸೊ ನೀವು ಒಂದು ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ಬೇಕು. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರಿಗೆ ಸ್ವಲ್ಪ ಸಪೋರ್ಟಿವ್ ಆಗಿ ನಿಲ್ಲಬೇಕು, ಅವರಿಗೆ ಸ್ವಲ್ಪ ಕ್ಲಾರಿಟಿಯಾಗಿ ಹೇಳಬೇಕು. ನೀವು ಹೇಳುವುದನ್ನು ಕ್ಲಾರಿಟಿಯಾಗಿ ಇಲ್ಲಿ ಹೇಳ್ತಾ ಇಲ್ಲ ಅಂತ ಅನಿಸುತ್ತೆ. ಅವರಿಗೆ ಸ್ವಲ್ಪ ಸರಿಯಾಗಿ ಹೇಳಬೇಕು ನೀವು ಬಿಡಿಸಿ. ಮತ್ತು ಏನಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಅವರ ಲೈಫಲ್ಲಿ ಏನು ಸರಿಯಾಗಿ ಆಗ್ತಾ ಇಲ್ಲ, ತುಂಬ ಡಲ್ ಆಗಿದ್ದಾರೆ ಅವರು, ತುಂಬ ಒತ್ತಡ ಉಂಟು, ಸ್ಟ್ರೆಸ್ ಉಂಟು, ಮತ್ತು ಯಾವುದು ಕೂಡ ಬೇಗ ಆಗಬೇಕು ಅಂದ್ರೂ ಆಗ್ತಾ ಇಲ್ಲ. ಜೀವನ ತುಂಬ ನಿಧಾನವಾಗಿ ಸ್ಲೋ ಮೋಷನಲ್ಲಿ ಹೋಗ್ತಾ ಉಂಟು ಅವರದ್ದು. ಸೊ ಹಾಗಾಗಿ ಅವರಿಗೆ ಏನು ಮಾಡಲಿಕ್ಕೂ ಆಗ್ತಾ ಇಲ್ಲ. ಏನಕ್ಕಂದರೆ ನೀವು ಕೂಡ ಇಲ್ಲಿ ಕನ್ಫರ್ಮ್ ಮಾಡಲ್ಲ, ಯಾವುದನ್ನು ಕೂಡ ಸರಿಯಾಗಿ ಹೇಳಲ್ಲ, ನೀವು ಕೂಡ ಅರ್ಧಂಬರ್ಧ ಹೇಳ್ತೀರಾ. ಸೊ ಯಾವುದಕ್ಕೂ ಕೂಡ ಪರ್ಫೆಕ್ಟಾಗಿ ನೀವು 100% ಹೇಳಲ್ಲ ಓಕೆ ಅಂತ. ಸೊ ಅದು ಎಲ್ಲ ಒಂದು ಕಡೆ ಅವರು ಮುಂಚೆನೇ ಸ್ಲೋ ಮೋಷನಲ್ಲಿ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಕ್ಲಾರಿಟಿ ಕೊಟ್ಟಿಲ್ಲ ಅವರಿಗೆ. ಸೊ ಇನ್ನೂ ಕೂಡ ಈ ರಿಲೇಷನ್ಶಿಪ್ಪಲ್ಲಿ ಸ್ಲೋ ಆಗುತ್ತೆ. ಅಂದರೆ ನೀವು ಸರಿಯಾಗಿ ಡಿಸಿಷನ್ ತಗೊಳ್ತೀರಾ, ಆದರೆ ಅವ್ರ ಜೊತೆ ಹೇಳುವಾಗ ನೀವು ಹೇಳಲ್ಲ. ಸೊ ಸ್ವಲ್ಪ ನೀವು ಅಲ್ಲಿ ಸರಿಯಾಗಿ ಹೇಳದ ಕಾರಣದಿಂದಾಗಿ ಅವರ ಜೀವನದಲ್ಲಿ ಅವರು ಈ ಕೆಲವೊಂದು ವಿಷಯದಲ್ಲಿ ಏನು ಪರ್ಫೆಕ್ಟ್ ಆಗಿಲ್ಲ. ಸೊ ಹಾಗಾಗಿ ಇಲ್ಲಿ ಅವರು ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೂ ಅವರಿಗೆ ಆಗ್ತಾ ಇಲ್ಲ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು. ಸೊ ಥರ್ಡ್ ಪಾರ್ಟಿ ಅಂದರೆ ಅದು ಬೇರೆ ಹುಡುಗ ಹುಡುಗಿ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಅವರ ಕೆರಿಯರ್ ಇರ್ಬೋದು. ಕೆಲವೊಂದನ್ನು ಅವರು ನಿರ್ಧಾರ ಮಾಡಲ್ಲ, ಅವರ ಮನೆಯವರ ತೀರ್ಮಾನವನ್ನು ತಗೊಳ್ತಾರೆ. ಕೆಲವೊಂದು ವಿಷಯದಲ್ಲಿ ಅವರಿಗೆ ಅಂದರೆ ನಾನು ಹೇಳ್ದೆಲ್ಲ ಸ್ಲೋ ಮೋಷನಲ್ಲಿ ಹೋಗ್ತಾ ಇರುತ್ತೆ. ಸೊ ಆವಾಗ ಅವರು ಬೇರೆಯವರು ಹೇಳಿದ ನಿರ್ಧಾರವನ್ನು ಕನ್ಸಿಡರ್ ಮಾಡ್ತಾರೆ. ಇದು ಕೂಡ ಒಂದು ನಿಮ್ಮ ಪ್ರೀತಿಯಲ್ಲಿ ಮೇಯ್ನ್ ಆಗಿ ಕಾಣಿಸುತ್ತೆ. ನೋಡಿ, ಅವರ ಜೊತೆ ಮಾತನಾಡುವಾಗ ನೀವು ತುಂಬ ಕಾನ್ಫಿಡೆನ್ಸಿಂದ ನಿಮಗೆ ಏನು ಬೇಕು, ಸೊ ನೀವು ಯಾವ ಥರ ಇರಬೇಕು ಲೈಫಲ್ಲಿ, ಏನು ಕಮಿಟ್ಮೆಂಟ್ ಬೇಕು ನಿಮಗೆ ಕ್ಲಾರಿಟಿಯಾಗಿ ಹೇಳಬೇಕಾಗುತ್ತೆ ಅವರಿಗೆ. ನೀವು ಇಲ್ಲಿ ಅವರಿಗೆ ಧೈರ್ಯ ತುಂಬಬೇಕಾಗುತ್ತೆ. ನೀವು ಇಲ್ಲಿ ಪಾಸಿಟಿವ್ ಆಗಿದ್ದರೆ ಅವರು ಖಂಡಿತವಾಗಿಯೂ ನೆಕ್ಸ್ಟ್ ಸ್ಟೆಪ್ಪಿಗೆ ಪಾಸಿಟಿವ್ ಆ್ಯಕ್ಷನನ್ನು ಅವರು ತಗೊಳ್ತಾರೆ. ಇಲ್ಲಿ ಕೆಲವರದ್ದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ ಆಗಿರುತ್ತೆ. ಹಾಗಾಗಿ ನೋಡಿ, ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧದಲ್ಲಿ ಸಪರೇಷನ್ ಆಗುತ್ತೆ, ಬ್ರೇಕಪ್ ಆಗುತ್ತೆ, ಎಲ್ಲನೂ ಆಗುತ್ತೆ, ಪುನಃ ಒಂದಾಗ್ತಾರೆ. ಸೊ ಯಾವತ್ತೂ ಕೂಡ ಅವರು ಬಿಟ್ಟು ದೂರ ಆಗ್ತಾರೆ ಇಲ್ಲಿ ಕೆಲವರು. ಸೊ ಕೆಲವರು ಅವಾಯ್ಡ್ ಮಾಡ್ತಾರೆ, ಬಟ್ ಅವರು ಯಾವತ್ತೂ ಬಿಟ್ಕೊಳ್ಳಲ್ಲ ಒಬ್ಬರನ್ನೊಬ್ಬರು. ಸೊ ಅದು ಮತ್ತೆ ರೀಕನೆಕ್ಟ್ ಆಗಿಯೇ ಆಗುತ್ತೆ.
ಇಲ್ಲಿ ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅವರ ಬಗ್ಗೆ ಕ್ಲಾರಿಟಿ ಮಾಡ್ಕೊಳ್ಳಿ. ಸೊ ಅವರು ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಅವರು ನಿಮ್ಮನ್ನೊಂದು ರಾಜ ರಾಣಿ ಥರ, ಏಂಜಲ್ಸ್ ಥರ ನೋಡ್ತಾ ಇರ್ತಾರೆ. ತುಂಬ ನಿಮಗೆ ಪ್ರೀತಿ ಮಾಡ್ತಾರೆ. ಬಟ್ ಅವರಿಗೆ ಅವರ ಬಗ್ಗೆನೇ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ನೀವು ಸರಿಯಾಗಿ ಕಮ್ಯುನಿಕೇಷನ್ ಮಾಡೋದಿಲ್ಲಿ ಮುಖ್ಯ ಆಗುತ್ತೆ. ಆಲೋಚನೆ ಮಾಡಿ. ತುಂಬ ಅಂದರೆ ಇಲ್ಲಿ ಸರಿಯಾಗಿ ಮಾಹಿತಿ ತಗೊಳ್ಳೋದಿರ್ಬೋದು, ಅವರಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಿರ್ಬೋದು, ಅಥವಾ ಅವರಿಗೆ ಸರಿಯಾಗಿ ನೀವು ನಿಮ್ಮ ಮನಸ್ಸಿನಲ್ಲಿ ಏನುಂಟು ಆ ಭಾವನೆಯನ್ನು ನೀವು ಅವರಿಗೆ ಅರ್ಥ ಮಾಡಿಸೋದಿಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಿ ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ ನೋಡಿ. ಪ್ರಾರ್ಥನೆಯನ್ನು ಮಾಡಿರ್ತೀರ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಹಾಗೆಯೇ ಯಾವುದಕ್ಕೂ ಕೂಡ ನೀವು ಡೌಟ್ ಇದ್ರೂ ಕ್ಲಾರಿಫೈ ಮಾಡ್ಕೊಳ್ಳಿ. ನೀವು ನಿಮಗೆ ಟೈಮ್ ಇದ್ದರೆ ಫ್ಯೂ ಮಿನಿಟ್ಸ್ ಮೆಡಿಟೇಷನ್ ಮಾಡಿ. ಮೆಡಿಟೇಷನಲ್ಲಿ ಧ್ಯಾನ ಮಾಡುವಾಗ ಸೊ ಪ್ರಾರ್ಥನೆ ಮಾಡಿ. ನಿಮಗೆ ಏನು ಕ್ಲಾರಿಟಿ ಬೇಕು, ಯಾವುದಕ್ಕೆ ಉತ್ತರ ಸಿಗಬೇಕು, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ. ಸೊ ಇದರಿಂದ ಖಂಡಿತವಾಗಿಯೂ ನಿಮಗೆ ಉತ್ತರ ಸಿಗುತ್ತೆ, ನಿಮಗೆ ಒಂದು ಐಡಿಯಾ ಸಿಗುತ್ತೆ ನೋಡಿ. ಇಲ್ಲಿ ಮೆಡಿಟೇಷನ್ ಏನಕ್ಕೆ ಮಾಡಬೇಕು ಅಂದರೆ, ಸೊ ನಿಮಗೆ ಒಂದು ಡೌಟ್ ಇರುತ್ತೆ, ನಿಮಗೆ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ತಾ ಇರಲ್ಲ ಏನು ಇದು ಅಂದರೆ. ಕೆಲವೊಂದು ವಿಷಯಗಳಿರುತ್ತೆ ನೋಡಿ, ಪ್ರೀತಿ ಮಾಡಿರೋ ನಂತರ ಅಲ್ಲಿ ಸೂಕ್ಷ್ಮ ವಿಷಯಗಳು ಕೂಡ ಇರುತ್ತೆ. ಸೊ ನಿಮಗೆ ಅದು ಗೊತ್ತಿರಲ್ಲ. ಸೊ ಗೊತ್ತಿಲ್ಲದ ವಿಷಯಗಳು ಕೂಡ ಈ ಮೆಡಿಟೇಷನ್ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ನಿಮ್ಮ ಇಷ್ಟ ದೈವ ದೇವರು ನೋಡಿ ಆತ್ಮದಿಂದ ಕನೆಕ್ಟ್ ಆದಂಥ ಸಂಬಂಧ, ಈ ಸಂಬಂಧಕ್ಕೆ, ಈ ನಿಮ್ಮ ಪ್ರೀತಿಗೆ ಆ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿ ಇರುತ್ತೆ. ಹಾಗೆಯೇ ನನ್ನ ಪ್ರಾರ್ಥನೆ ಟೈಮ್ನಲ್ಲಿ ನಿಮಗೆ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ಹಾಗೆಯೇ ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.